ಹಾಯ್ ಎಲ್ಲರಿಗೂ ನಮಸ್ಕಾರ. ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು chiken peppar ಮಾಡುವ. ತುಂಬ ರೋಸ್ಟಾಗಿ, ಅಂದರೆ ಸ್ವಲ್ಪ ಸಾಫ್ಟಾಗಿ, ತುಂಬ ಟೇಸ್ಟಿಯಾಗಿ ಮಾಡುವ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ಓಕೆ, ಟೇಕ್ ಕೇರ್. ಸ್ಟಾರ್ಟ್ ಮಾಡುವ ಈಗ. ಈಗ ನೋಡಿ, ನಾನೊಂದು 1 ಕೆಜಿಯಷ್ಟು ಚಿಕನ್ ಅಂತ ತಗೊಂಡಿದ್ದೇನೆ. ಈಗ 1 ಕೆಜಿ ಚಿಕನ್ ಚೆಂದ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ತಂದಿದ್ದೇನೆ. ಯಾಕಂದರೆ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಎಲ್ಲ ಮಾಡಿ ಈಗ ನಾನು ತಂದಿದ್ದೇನೆ. ಈಗ ಅದಕ್ಕೆ ಮಾಡುವಂಥ ರೆಸಿಪಿಯನ್ನು ನೋಡುವ, ಐಟಮ್ ನೋಡುವ. ಈಗ ನೋಡಿ, ಈಗ ನಾನೊಂದು ಬಾಣಲೆಗೆ ಒಂದು ಎಣ್ಣೆಯನ್ನು ಹಾಕಿ, ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ. ಯಾಕಂದರೆ ಎಣ್ಣೆ ಸ್ವಲ್ಪ ಕಾಯಲಿ, ಆದ ನಂತರ ನಾವು ಅದಕ್ಕೆ ಬೇಕಾಗುವ ಪ್ರೊಸೀಜನ್ನು ಮಾಡುವ. ಸೊ ಈಗ ನಾವು ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೇನಲ್ಲ, ಈಗ ಅದು ಕಾಯ್ತಾ ಉಂಟು, ಕುದೀತಾ ಉಂಟು. ಅದು ಸ್ವಲ್ಪ ಕಾಯಲಿ. ಈಗ ಅದಕ್ಕೆ ನಾವು ಸ್ವಲ್ಪ ಒಂದು ಪಲಾವು, ಒಂದು 2-3 ಎಲೆ ಪಲಾವಿನ ಎಲೆ, ಮತ್ತು ಸ್ಟಾರ್, ಮತ್ತು ಮೊಗ್ಗು ಅದನ್ನೆಲ್ಲ ಹಾಕಿ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಈಗ ನಾವು ಚಿಕನನ್ನು ಬೇಯಿಸಲಿಕ್ಕೆ ಇಡುವ. ಈಗ ಇದನ್ನೆಲ್ಲ ಹಾಕಿದೆಲ್ಲ ಫ್ರೈ ಆಗ್ತಾ ಬಂತು. ಈಗ ಫ್ರೈ ಆಗುವಾಗ ಇದಕ್ಕೊಂದು ಕೊಚ್ಚಿಟ್ಟಂಥ ಈರುಳ್ಳಿಯನ್ನು ಸಹ ಸೇರಿಸಬೇಕು. ಫ್ರೈ ಇದು ಈರುಳ್ಳಿ ಸ್ವಲ್ಪ ಕೆಂಪಗಾಗಲಿ, ಮೆದುವಾಗಲಿ. ಆದ ನಂತರ ಅದಕ್ಕೆ ಒಂದು ಚಿಕ್ಕ ಟೊಮೆಟೊವನ್ನು ಸೇರಿಸಬೇಕು. ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಸ್ವಲ್ಪ ಮೆದುವಾದರೆ ಸಾಕು, ತುಂಬ ಬೇಕಂತೇನಿಲ್ಲ. ಈಗ ನೋಡಿ, ಈಗ ಇದು ಸಹ ಮೆದುವಾಗ್ತಾ ಬಂತು. ಈಗ ಅದಕ್ಕೆ ನಾವು ಇದು ಬೆಳ್ಳುಳ್ಳಿ, ಕೊಚ್ಚಿಟ್ಟಂಥ ಬೆಳ್ಳುಳ್ಳಿಯನ್ನು ಸಹ ಹಾಕಬೇಕು. ಯಾಕಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕೊಚ್ಚಿಟ್ಟಂತ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ಶುಂಠಿ ಅದು ಸಹ ಒಂದು ಅರ್ಧ ಅರ್ಧ ಇಂಚಷ್ಟು ಶುಂಠಿ, ಒಂದು 3 ಕಾಯಿ ಮೆಣಸು, ಎಲ್ಲವನ್ನು ಈಗ ಸೇರಿ ನಾವೀಗ ಚೆಂದ ಮಾಡಿ ಫ್ರೈ ಮಾಡುವ. ಒಂದು 5 ನಿಮಿಷ ಫ್ರೈ, ಒಂದು 2 ನಿಮಿಷ ಫ್ರೈ ಆಗಲಿ. ಮತ್ತು ಬೇಕಾದರೆ ಉಪ್ಪು ಸಹ ನಿಮಗೆ ಹಾಕ್ಬೋದು ಫ್ರೈ ಆಗಬೇಕಂತ ಹೇಳಿದ್ರೆ, ಇಲ್ಲದ್ರೆ ಮತ್ತೆ ಸಹ ಆ್ಯಡ್ ಮಾಡ್ಬೋದು. ಈಗ ನಾವು ಅದಕ್ಕೆ ಚಿಕನನ್ನು ಆ್ಯಡ್ ಮಾಡುವ. ಚಿಕನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಅಲ್ಲಿ. ಈಗ ಚಿಕನನ್ನು ನಾನೀಗ ಹಾಕ್ತಾ ಇದ್ದೇನೆ ನೋಡಿ. ಈಗ ಈ ಚಿಕನನ್ನು ಸಹ ಆ್ಯಡ್ ಮಾಡುವ. ಚಿಕನ್ ಸಹ ಆ್ಯಡ್ ಮಾಡಿ ಅದನ್ನು ಚಿಕನ್ ಸಹ ಒಂದು 10 ನಿಮಿಷ ಬೇಯಲಿ. ಚಿಕನ್ ಚೆಂದ ಬೇಯಬೇಕು, ಯಾಕಂದರೆ ಅದು ಹಸಿ ಹಸಿ ಇದ್ದರೆ ಒಳ್ಳೆಯದಲ್ಲ, ಅದಕ್ಕೋಸ್ಕರ ಈಗ ಚೆಂದ ಮಾಡಿ ಮಿಕ್ಸ್ ಕೊಡುವ ಅದನ್ನು ಎಲ್ಲವನ್ನು. ಈಗ ಮಿಕ್ಸ್ ಕೊಟ್ಟಾದ ನಂತರ ಈಗ ಅದಕ್ಕೆ ನಾವು ಉಪ್ಪು ಮತ್ತು ಅರಶಿನವನ್ನು ಹಾಕುವ. ಸೊ ನಾವು ಉಪ್ಪು, ದೊಡ್ಡ ಉಪ್ಪು ಹಾಕ್ತಾ ಇದ್ದೇನೆ, ಕಲ್ಲುಪ್ಪು. ಈಗ ಕಲ್ಲುಪ್ಪನ್ನು ಸಹ ನಾವು ಹಾಕುವ. ನಾವಲ್ಲಿ ನಮಗೆ ಬೇಕಾದಷ್ಟು ಅನುಸಾರವಾಗಿ ಹಾಕುವ, ಜಾಸ್ತಿ ಅಂತೇನಿಲ್ಲ. ಈಗ ಒಂದು ಅರಶಿನ ಸಹ ಒಂದು 1.5 ಸ್ಪೂನಷ್ಟು ಹಾಕುವ. ನಿಮ್ಮ ಮೀಡಿಯಮ್ಗೆ ತಕ್ಕ ಮಾಡುವ ಹಾಕುವ, ಯಾಕಂದರೆ ತುಂಬ ಹಾಕೋದು ಬೇಡ, ಚಿಕ್ಕವಾಗಿ ಮೀಡಿಯಮ್ ಆಗಿ ಹಾಕುವ. ಸೊ ಈಗ ಬೇಕಾದರೆ ಮತ್ತೆ ಹಾಕ್ಬೋದು ಮಸಾಲೆಗೆ. ಈಗ ನೋಡಿ, ಈಗ ಇದನ್ನು ಚೆಂದ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟಾದ ನಂತರ ಈಗ ನಾವಿಲ್ಲಿ ಇದನ್ನು ಬೇಯಿಸುವ. ಓಕೆ, ಈಗ ನಾವು ಇದನ್ನೊಂದು 10 ನಿಮಿಷದಷ್ಟು ಬೇಯಿಸುವ. ಈಗ ನೋಡಿ, ಈಗ ನಾವು ಒಂದು ಚಿಕ್ಕ ಜಾರ್ ತಗೊಂಡಿದ್ದೀನಿ. ಈಗ ಜಾರಿಗೆ ನಾವು ಮಸಾಲೆಯನ್ನು ರೆಡಿ ಮಾಡುವ. ಇದಕ್ಕೀಗ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಯಾಕಂದರೆ ಕೊತ್ತಂಬರಿಯನ್ನು ನಾವೀಗ ಹಾಕುವ.
ಸೊ ಈಗ ಕೊತ್ತಂಬರಿ ಒಂದು 2-3 ಸ್ಪೂನಷ್ಟು ಹಾಕಿದೆ, ಮೀಡಿಯಮ್ ನಿಮಗೆ ಟೇಸ್ಟಿಗೆ ಅನುಸಾರವಾಗಿ ಚಿಕನ್ ಇರುವಷ್ಟು ಹಾಕಿ ಹಾಕಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕುವ, ಮತ್ತು ಜೀರಿಗೆ ಹಾಕುವ, ಮತ್ತು ಮೆಂತ್ಯ ಹಾಕುವ. ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಮೀಡಿಯಮ್ ಥರ ಹಾಕುವ. ಮೆಂತ್ಯ ಸಹ ಸ್ವಲ್ಪ ಕಾಲಲ್ಲಿ ಕಾಲು ಸ್ಪೂನಷ್ಟು ಹಾಕುವ. ಮತ್ತು ಜೀರಿಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕುವ. ಜೀರಿಗೆ ಚಿಕನ್ಗೆಲ್ಲ ಜಾಸ್ತಿ ಹಾಕ್ತಾರೆ, ಅದಕ್ಕೋಸ್ಕರ ಜೀರಿಗೆ ಮತ್ತು ಕೊತ್ತಂಬರಿ. ಮತ್ತು ಬಾಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಅದು ಹಾಕ್ಬೋದು, ಜೀರಿಗೆ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಮತ್ತು ಇದನ್ನೀಗ ನೋಡಿ ಚೆಂದ ಗ್ರೈಂಡ್ ಮಾಡಿ ತರುವ, ಇದನ್ನು ಹುಡಿ ಮಾಡುವ. ನೋಡಿ ಈಗ ಚೆಂದ ಹುಡಿ ಆಯ್ತು ಇದು. ಇದಾದ ನಂತರ ಇದೇ ಜಾರಿಗೆ ನಾವು ಫ್ರೈ ಮಾಡಿಟ್ಟಂಥ ಇದು ಒಂದು 3 ಸ್ಪೂನ್ನಷ್ಟು, 3 ಸ್ಪೂನ್ ಸಹ ಆಗ್ಬೋದು, ಫ್ರೈ ಮಾಡಿ ಇಟ್ಟಂತಹ ಪೆಪ್ಪರನ್ನು ಹಾಕುವ. ಪೆಪ್ಪರನ್ನು ಹಾಕಿ ಪೆಪ್ಪರನ್ನು ಫ್ರೈ ಹುಡಿ ಮಾಡಿಕೊಂಡು ಬರುವ. ಈಗ ಈಚೆ ಸೈಡಲ್ಲಿ ನೋಡಿ ಚಿಕನ್ ಸಹ ಬೆಂದಿದೆ, ಚಿಕನ್ ಬೆಂದಿದೆ. ಈಗ ಅದನ್ನು ಈಗ ಸ್ವಲ್ಪ ನಾವು ಮಗುಚುವ ಇದಕ್ಕೆ ಸೌಟು ಹಾಕಿ, ಯಾಕಂದರೆ ಅದು ಅಡಿ ತಲೆ ಹಿಡಿದ್ರೆ ಅದಕ್ಕೋಸ್ಕರ. ನೀರುಂಟು, ಅದು ತೊಂದರೆ ಇಲ್ಲ. ಈಗ ನೋಡಿ, ಈಗ ಅದಕ್ಕೆ ನಾವು ಈಗ ಈ ಮಸಾಲೆ ಹಾಕುವುದಕ್ಕಿಂತ ಮೊದಲು ಒಂದು ಹಿಡಿಯಷ್ಟು ಉಪ್ಪು, ಸಾರಿ ಒಂದು ಹಿಡಿಯಷ್ಟು ಹುಳಿಯನ್ನು ನಾನು ಒಂದು ಸ್ವಲ್ಪ ನೀರಲ್ಲಿ ಹಾಕಿಟ್ಟಿದ್ದೆ, ಅದು ಸ್ವಲ್ಪ ಮಿಸ್ ಆಯಿತು. ಈಗ ಅದನ್ನು ಹುಳಿಯನ್ನು ಹಾಕಿದ್ದೇವಲ್ಲ, ಆ ಹುಳಿಯಲ್ಲಿ ಸ್ವಲ್ಪ ಒಂದು ನಿಮಿಷ ಬೇಯಲಿ ಚಿಕನ್, ಸ್ವಲ್ಪ ಎಳ್ದುಕೊಳ್ಳಿ ಅದಕ್ಕೆಲ್ಲ ಹುಳಿ. ಆದ ನಂತರ ಈಗ ಅದಕ್ಕೆ ನಾವು ಇದನ್ನು ಈಗ ನೋಡಿ, ಈಗ ಚಿಕನಿಗೆ ಸ್ವಲ್ಪ ಅದು ಎಳ್ದುಕೊಳ್ಳಿ ಹುಳಿ. ಅದ ಈಗ ಅದಕ್ಕೆ ನಾವೀಗ ಹುಡಿ ಮಾಡಿಟ್ಟಂಥ ಮಸಾಲೆ ಹುಡಿಯನ್ನು ಸಹ ಹಾಕುವ. ಮಸಾಲೆ ಹುಡಿ ಸಹ ಅದರಲ್ಲಿ ಸ್ವಲ್ಪ ಬೇಯಲಿ. ಮತ್ತು ಆದ ನಂತರ ನಾವು ಅದಕ್ಕೆ ಇದು ಪೆಪ್ಪರನ್ನು ಹಾಕಿ ಮತ್ತೆ ನಾವು ಮಗುಚಿಡುವ. ಈಗ ನೋಡಿ, ಈಗ ಮಸಾಲೆ ಹುಡಿಯನ್ನು ಹಾಕುವ. ಮಸಾಲೆ ಹುಡಿ ಸಹ ಇದರಲ್ಲಿ ಚಿಕನಲ್ಲಿ ಚೆಂದ ಬೇಯಲಿ. ತುಂಬ ಸುಲಭವಾದ ರೆಸಿಪಿ, ಏನು ಕಷ್ಟ ಇಲ್ಲ. ನಿಮಗೆ ಅರ್ಜೆಂಟಿಗೆ ಬೇಕಾದರೆ ಇದನ್ನು ಮಾಡ್ಬೋದು. ಮಸಾಲೆ ಎಲ್ಲ ಕಡಿಯೋದಕ್ಕಿಂತ ಮಸಾಲೆ ಹುಡಿ ಮಾಡಿ ರಪಕ್ಕವಾಗಿ ಮಾಡ್ಬೋದು. ಈಗ ನೋಡಿ, ಇದು ಮಸಾಲೆ ಎಲ್ಲ ಹಾಕಿ ಆದ ನಂತರ ಈಗ ಇದಕ್ಕೆ ನಾವು ಪೆಪ್ಪರನ್ನು ಹಾಕುವ. ಪೆಪ್ಪರನ್ನು ನಾನು ನಿಮಗೆ ತೋರಿಸ್ದೆ ಅಲ್ಲ, ಪೆಪ್ಪರನ್ನು ಹಾಕುವ. ನಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕುವ. ನಾನೊಂದು 2-3 ಚಮಚದಷ್ಟು ಹಾಕ್ತಾ ಇದ್ದೇನೆ, ಮತ್ತೆ ಬೇಕಾದರೆ ಹಾಕುವ. ಖಾರ ಅದನ್ನು ಮಿಕ್ಸ್ ಮಾಡಿ ನೋಡಿ, ಆದ ನಂತರ ಖಾರ ಎಷ್ಟು ಬರ್ತದೆ ಅಷ್ಟು ನೋಡಿ ಹಾಕುವ. ಈಗೆಲ್ಲವನ್ನು ಮಿಕ್ಸ್ ಮಾಡುವ, ಯಾಕಂದರೆ ಎಲ್ಲ ಚೆಂದ ಮಿಕ್ಸ್ ಆಗಬೇಕು. ಆದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕುವ ನಾವು. ಈಗ ನೋಡಿ, ಈಗ ಸ್ವಲ್ಪ ನನಗೆ ಖಾರ ಕಡಿಮೆ ಉಂಟಾಗಿ ಕಾಣಿಸ್ತಾ ಉಂಟು. ಈಗ ನಾನು ಪುನಃ ಒಂದು ಸ್ಪೂನಷ್ಟು ಹಾಕ್ತೇನೆ. ತೆಗೆದಿಟ್ಟಂತಹ ಪೆಪ್ಪರಿಂದ ಪುನಃ ಒಂದು ಸ್ಪೂನಷ್ಟು ನಾನು ಅದಕ್ಕೆ ಆ್ಯಡ್ ಮಾಡ್ತೇನೆ. ಆದ ನಂತರ ಯಾಕಂದರೆ ನಮಗೆ ಇಲ್ಲದ್ರೆ ಖಾರಕ್ಕೆ ಸ್ವಲ್ಪ ಕಡಿಮೆ ಬರ್ತದೆ, ಅದಕ್ಕೋಸ್ಕರ. ನೀವು ಸಹ ಖಾರವನ್ನು ನೋಡಿ ನೀವು ಖಾರವನ್ನು ಹಾಕಿ, ಇದು ಪೆಪ್ಪರನ್ನು ಹಾಕಿ, ಇಲ್ಲದ್ರೆ ಪೆಪ್ಪರ್ ತುಂಬ ಖಾರ ಆಗ್ತದೆ, ಅದಕ್ಕೋಸ್ಕರ. ಅಂದರೆ ನಾವು ಕಾಯಿ ಮೆಣಸು ಹಾಕಿರ್ತೇವಲ್ಲ, ಹಾಗಾಗಿ. ಈಗ ನೋಡಿ, ಈಗ ಇದನ್ನು ಪೆಪ್ಪರನ್ನು ಹಾಕಿ ಅದರಲ್ಲಿ ಈಗ ಚೆಂದ ಮಿಕ್ಸ್ ಕೊಡಬೇಕು. ಈಗ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ತುಂಬ ಟೇಸ್ಟಿಯಾದ ರೆಸಿಪಿ, ನೀವು ಸಹ ಟ್ರೈ ಮಾಡಿ ಆಯಿತಾ. ಹೇಗೆ ಬಂದಿದೆ ಅಂತ ಸಹ ಹೇಳಿ. ನೋಡಿ, ಭಾರಿ ಚೆಂದವಾಗಿದೆ. ಈಗ ಮಾಡುವಾಗಲೂ ಚೆಂದ ಪರಿಮಳ ಬರ್ತಾ ಉಂಟು, ಘಮ ಘಮ ಬರ್ತಾ ಉಂಟು.
ನೀವು ಸಹ ಟ್ರೈ ಮಾಡಿ ಹೇಗೆ ಬಂದಿದೆ ಹೇಳಿ. ಅದಕ್ಕಿಂತ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ಈಗ ಟೇಸ್ಟ್ ನೋಡೋ ಸಮಯ ನೋಡಿ. ಈಗ ಟೇಸ್ಟ್ ನೋಡಲಿಕ್ಕೆ ನಾನೊಂದು ಎಲೆಗೆ ಹಾಕಿ ರೆಡಿ ಮಾಡ್ತಾ ಇದ್ದೇನೆ. ತುಂಬ ಟೇಸ್ಟಿ ಬಂದಿದೆ. ಸೊ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಚಾನಲನ್ನು ಹೊಸತಾಗಿ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಸಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ರೆಸಿಪಿಯನ್ನು ಕಂಟಿನ್ಯೂ ಮಾಡಿ. ಓಕೆ.